ANMR ನ್ಯೂಸ್ಗೆ ಸ್ವಾಗತ. ಕೈಗಾರಿಕಾ ಜಮೀನಿಗೆ ಹೆಚ್ಚು ಮೊತ್ತ ನೀಡಲು ರೈತ ಸಂಘಟನೆ ಒತ್ತಾಯ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ 13 ಹಳ್ಳಿಗಳ 2823 ಎಕರೆ ಜಮೀನಿನ ಸರ್ವೆ ನಂಬರ್ಗಳು ರೈತರು ಸಾಮೂಹಿಕವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ನಮ್ಮ ಜಮೀನುಗಳನ್ನು ಕೈಗಾರಿಕೆಗಳಿಗೆ ನೀಡಲು ನಾವು ಸದಾ ಸಿದ್ಧ, ಆದರೆ ದರ ಪ್ರತಿ ಎಕರೆಗೆ 2 ಕೋಟಿ ನೀಡಬೇಕು, ಭೂಮಿ ಕೊಟ್ಟ ಪ್ರತಿಯೊಬ್ಬ ರೈತನ ಕುಟುಂಬಕ್ಕೂ ಒಂದು ಉದ್ಯೋಗ ನೀಡಬೇಕು ಎಂದು ಕೋರಿ ತಮ್ಮ ಅಹವಾಲನ್ನು ಸಚಿವ ಡಾಕ್ಟರ್ MC Sudhakar ಅವರಿಗೆ ಬುಧವಾರ ಶಿಡ್ಲಘಟ್ಟ ತಾಲೂಕಿನ ರಾಜ್ಯ ರೈತ ಸಂಘದ ಹಸಿರು ಸೇನೆಯ ತಾಲೂಕು ಶಾಖೆಯ ಪದಾಧಿಕಾರಿಗಳು ಮನವಿ ಸಲ್ಲಿಸಿದರು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಸಚಿವರಿಗೆ ಅಹವಾಲನ್ನು ಸಲ್ಲಿಸಿ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಳ್ಳಿ ಪ್ರತೀಶ್ರವರು, ರೈತರು ಕೈಗಾರಿಕೆ ವಿರೋಧಿಗಳಲ್ಲ, ಕೈಗಾರಿಕಾ ಅಭಿವೃದ್ಧಿಯೇ ಮುಖ್ಯ. ನಮಗೆ ಗ್ರಾಮಗಳು ಹೊಂದಿಕೊಂಡಿರುವ ಮುಖ್ಯ ಫಲವತ್ತಾದ ಕೃಷಿ ನೀರಾವರಿ ಪ್ರದೇಶವನ್ನು ಹಾಗೂ ಪುರಾತನ ಕಾಲದ ಗ್ರಾಮದ ದೇವಸ್ಥಾನಗಳನ್ನು ಕೈ ಬಿಡಬೇಕು ಎಂದು ಅವರು ಒತ್ತಾಯಿಸಿದರು. ಒಂದು ಬಾರಿ ರೈತನ ಭೂಮಿ ರೈತನಿಂದ ಕೈ ಬಿಟ್ಟ ಮೇಲೆ ಆ ಭೂಮಿಯನ್ನು ಮರಳಿ ರೈತನು ಪಡೆಯಲು ಸಾಧ್ಯವಿಲ್ಲ. ಹಾಗೂ PSL ಕಂಪನಿಯಲ್ಲಿ ಹೆಸರಲ್ಲಿ 523 ಎಕರೆ ಜಮೀನು ರೈತರಿಗೆ ಹಣ ನೀಡದೆ ಮೋಸದಿಂದ GPA ಅಗ್ರಿಮೆಂಟ್ಗಳನ್ನು ಹಾಕಿಕೊಂಡು ಅದರ ಹೆಸರಲ್ಲಿ ಕೆಲ ಮಧ್ಯವರ್ತಿಗಳು ದೌರ್ಜನ್ಯವೆಸಗುತ್ತಿದ್ದು, ಅಂಥವರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು ಹಾಗೂ KIADBಯಿಂದ ಬರುವ ಭೂ ಪರಿಹಾರ ಆ ಜಮೀನುಗಳ ಮೂಲ ರೈತರಿಗೆ ಸೇರಬೇಕು ಎಂದು ಮನವಿ ನೀಡುವುದರ ಮೂಲಕ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ 13 ಹಳ್ಳಿಗಳ ಜಮೀನುಗಳ ರೈತರು, ರೈತ ಸಂಘದ ಪದಾಧಿಕಾರಿಗಳ ಮುನೇಗೌಡ, ಅರಕೆರೆ ಸಂತೋಷ್, ನವೀನಾಚಾರ್ಯ, ಆಂಜನಪ್ಪ, HN Kadiregowda, Sundralli Kempanna ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕರಾದ ರಾಮಾಂಜನಪ್ಪ, ರಾಮದಾಸ್, ಆಂಜನಪ್ಪ, ಯಲ್ಲಪ್ಪ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅವರ ಅಧೀನದಲ್ಲಿದೆ ಜಮೀನೆಲ್ಲವೂ. ಈ PSL ಕಂಪನಿಯನ್ನು ತಗೊಂಡು ಅದರಲ್ಲಿ 1,50,000 ಅಗ್ರಿಮೆಂಟ್ ಅಂತ ಕರ್ಕೊಂಡಲ್ಲಿ ರೈತರಿಗೆ ಇಂಗ್ಲೀಷಲ್ಲಿ ಟೈಪ್ ಮಾಡಿ GPA ಮಾಡಿದ್ದಾರೆ. ಅವರು ಬಹಳಷ್ಟು ತೊಂದರೆ ಕೊಟ್ಟಿದ್ದಾರೆ. ರೈತರು ಬಹಳಷ್ಟು ನೊಂದಿದ್ದಾರೆ. ಆ ಒಂದು ಭಾಗದ ಜನರು ಆ ತಮ್ಮ ಹಣವನ್ನು ಹೇಳ್ಕೊಂಡಿದ್ದಾರೆ. ಈಗ 3% ದಲ್ಲಾಳಿಗೆ, ಇನ್ನು 2% ಯಾರಂದ್ರೆ ಹೆಚ್ಚು ಹೆಚ್ಚು ಭೂಮಿಯನ್ನ ಒತ್ತುವರಿ ಮಾಡಿಕೊಂಡಿರ್ತಕ್ಕಂಥ ರೈತರು. ಅಂದ್ರೆ ಸರ್ಕಾರಿ ಭೂಮಿಯನ್ನ ಬಹಳಷ್ಟು ಒತ್ತುವರಿ ಮಾಡಿಕೊಂಡು ಅನಧಿಕೃತವಾಗಿ ಪ್ರವೇಶ ಮಾಡ್ತಕ್ಕಂಥ ರೈತರು. ಈ ರೀತಿ ಆಗಿರ್ತಕ್ಕಂಥ 5% ಇರ್ತಕ್ಕಂಥವ್ರು ಸುಳ್ಳನ್ನು ಹೇಳ್ಕೊಂಡು ರೈತರ ಬಗ್ಗೆ ಬೇರೆ ರೀತಿಯಾಗಿ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ರೈತರನ್ನ ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ. ಅವ್ರು ಯಾರು ಹೋರಾಟಕ್ಕೆ ಬರಲಿಲ್ಲ ಅಂದ್ರೆ ಅವ್ರ ಮೇಲೆ ಎತ್ತಿ ಕಟ್ಟುವಂತ ಕೆಲಸ, ಗೋಮುಖ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಈ ದಿನ ಕೆಲವು ಮುಖಂಡರು ಮಾಡ್ತಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ರೈತರು ತಮ್ಮ ಗೊಂದಲಗಳನ್ನು ನಿವಾರಿಸಿಕೊಳ್ಳಕ್ಕೆ ತಮ್ಮ ಮನವಿಯನ್ನ, ತಮ್ಮ ಈ ಹಕ್ಕೊತ್ತಾಯಗಳನ್ನು ನಮಗೆ ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಈಗ ಮೊದಲನೇದಾಗಿ
ಹಲೋ, ಇಲ್ಲಿ ಸೇರಿರ್ತಕ್ಕಂಥ ರೈತ ಸಂಘದವರು ಮತ್ತೆ ಮಾನ್ಯ ಸಚಿವರಾದ ಮತ್ತು ಜಿಲ್ಲಾಧಿಕಾರಿಯವರಿಗೆ ಸುಸ್ವಾಗತ. ಈಗ ಹತ್ತೂರಲ್ಲಿ ಕೈಗಾರಿಕೆ ಬಹಳ ಸಂತೋಷ ಇದೆ. ನಾವು ಸರ್ಕಾರಕ್ಕೆ ಏನು ಮಾಡೋಕ್ಕಾಗಲ್ಲ. ನೀರಾವರಿ ಇದೆ ಇಲ್ಲ ಸರ್? ನೀವು ಕೊಡೋ ರೇಟಲ್ಲಿ ಬೇರೆ ಕಡೆ ಕೊಡಬೇಕಾದ್ರೆ 2 ಕೋಟಿ ಇದೆ ಸರ್. ಅಲ್ಲ, ನೀವು ಕೇಳೋದಿಲ್ಲ, ಬೇಕು ಎಲ್ಲಿ ಬೇಕಾದ್ರೂ ವಿಚಾರಿಸ್ಕೊಳ್ಳಿ. ನಾವು ಒಂದ್ಸತಿ ಜಮೀನು ಕಳ್ಕೊಂಡ ಮೇಲೆ ಮುಗೀತು. 2823 ಎಕರೆ ಜಮೀನಲ್ಲಿ ಯಾವ ಒಂದು ಹತ್ತು ಒಂದು ಅರ್ಧ ಎಕರೆ ಕೊಡೋಕ್ಕಾಗಲ್ಲ ಸರ್. ದಯವಿಟ್ಟು ನಿಮ್ಮ ಮೇಲೆ ನಾವು ಚಾಲೆಂಜ್ ಮಾಡಕ್ ಬಂದಿಲ್ಲ, ಅರ್ಥ ಆಯ್ತಾ? ಅಲ್ಲ ಸರ್, ಇರೋದು ನೀವು ಬಡ್ಕೊಂಡು ಯಾವಾಗ ಮಾಡಿಬಿಟ್ರೆ ನಮ್ಗೆ ಯಾರಾದ್ರೂ ಗೊತ್ತಿಲ್ಲ ಸರ್. ದಯವಿಟ್ಟು ನೀರಾವರಿ ಜಮೀನು ಉಳಿಸಿ. ಏನ್ ಸರ್, ಇದು ಕಳ್ಕೊಂಡ ಮೇಲೆ ನಮ್ಮ ಜೀವನ ಪರಂಪರೆ ಮುಗೀತಿಲ್ಲ. ಅಲ್ಲ, ನೀವು ರೈತ ಮಕ್ಕಳಾಗಿ ಬಂದಿದ್ದೀರಿ, ನೀವು ಕಷ್ಟದಿಂದ ಓದಿ ಬಂದಿದ್ದೀರಿ, ಸ್ವಲ್ಪ ಅರ್ಥ ಮಾಡ್ಕೊಂಡು ರೈತ ಪರವಾಗಿ ಸ್ವಲ್ಪ ಮನಸ್ಸು ಮಾಡಿ ಸರ್. ರೈತ ಪರವಾಗಿ ಸ್ವಲ್ಪ ಮಾಡಿ ಸರ್. ಬೇರೆ ಕಡೆ 2 ಕೋಟಿ ಸರ್ ಜಮೀನು, ನೀವು ಕೊಡೋದು 65, 70, 80, 1 ಕೋಟಿ ಕೊಡ್ಬೋದು ಜಂಕೋಟ ಹೋಬಳಿಯಲ್ಲಿ. ನಾವು ಬೇರೆ ಕಡೆ ಹೋದ್ರೂ ಕೊಡೋಕೆ ಜಮೀನು ಸಿಕ್ ಕೊಡೋದಿಲ್ಲ ಸರ. ಅದೇ ಎಚ್ ಕ್ರಾಸ್ ಪಕ್ಕ ಒಂದು ಗುಂಟೆ ಬಂದು ಆಂಧ್ರ ಬಂದು ಲೇಔಟ್ ಮಾಡೋದು. 1.30 ನಾವು ಸೈಟ್ ಬಂದು 18 ಲಕ್ಷ ಸರ್. ನಮ್ಮೂರ ಪಕ್ಕದಲ್ಲಿ 18 ಲಕ್ಷ, 10 ಲಕ್ಷ ಪಂಚಾಯತ್ ಕೃಷ್ಣಹಳ್ಳಿ ಜಂಕೋಟೆ ಮತ್ತು ಕೃಷ್ಣಹಳ್ಳಿ ಚಿಮ್ಮಂಗ ರೋಡಲ್ಲಿ 10 ಲಕ್ಷ ರೂಪಾಯಿ ಗೋಲ್ಡನ್ ಹಾಕಿ ಒಂದು ಸೈಟ್ ಬಂದು 10 ಲಕ್ಷ ಹೇಳ್ತಾರೆ. ನಿಮ್ಮ ಸೈಟ್ ತಗೊಂಡ್ಬಿಟ್ಟ ಫಲವತ್ತಾದ ಭೂಮಿಗೆ ಒಂದೇ ರೇಟೆ, ಭೂಮಿಗೆ ಒಂದೇ ರೇಟೆ, ನಾವು ರೈತ ಎಲ್ಲಿಗೆ ಹೋಗ್ಬೇಕು? ಇದನ್ನು ನೀವು ಗಮನದಲ್ಲಿ ಇಟ್ಕೊಂಡು ಯೋಚನೆ ಮಾಡಿ ಸರ್. ನಿಮಗೆ ಬೇರೆ ಜವಾಬ್ದಾರಿ ಕೊಡೋಕೆ ಬಂದಿಲ್ಲ. ಇದು ರೈತರ ಪರವಾಗಿ ಕಾಳಜಿ ವಹಿಸ್ಬೇಕು. ಅದರಲ್ಲೂ ಕೆಲವು ಇದು ಎಷ್ಟಾಗುತ್ತೆ ಸರ್? 3 ವರ್ಷದಿಂದ ರಿಜಿಸ್ಟ್ರೇಷನ್ 3 ವರ್ಷದಿಂದ ಸರ್ ರಿಜಿಸ್ಟ್ರೇಷನ್. ಏನಕ್ಕೆ ಅಂದ್ರೆ ಈ PSL ಕಂಪ್ನಿಯಲ್ಲಿ ಬಂದು ಯಾರೋ ಆಫೀಸ್ ಇದ್ದಾರಲ್ಲ, ಯಾರು ಮಾಡೋದಕ್ಕೆ ವ್ಯಾಲ್ಯೂಯೇಷನ್ ಕಮ್ಮಿ ಮಾಡಿದ್ದಾರೆ 20%. ನೀವು ಸರಾಸರಿ 15, 16, 17 ಮಾಡಿದ್ರೆ 4 ಕೋಟಿ, 5 ಕೋಟಿ ಮಾಡಿ ಎಷ್ಟು ಕೊಡ್ತಾರೆ? 65, 70 ಲಾಸ್ಟ್.
ಹೊಲ ನೋಡ್ತಾರೆ, ನಮ್ಮ ಬಡವ್ರ ಹೊಲ ನೋಡೋದಿಲ್ಲ. ಲುಂಗಿ ನೋಡ್ ಬಂದಿದ್ದೀನಿ, ಪ್ಯಾಂಟ್ ನೋಡ್ ಬಂದ್ರೆ ಬೆಲೆ ಜಾಸ್ತಿ. ಅದಕ್ಕೋಸ್ಕರ ತಮಗೆ ನಾವು ಕೇಳ್ಕೊಳ್ಳೋದೇನಂದ್ರೆ,
ಸಿನಿಮಾಗಳಲ್ಲಿ ಅದೇ ಸ್ಟೈಲ್ ಆಗ್ಬಿಟ್ಟಿದೆ.
ಸಮಯ ಸಿಕ್ತು, ನೀವು ನಮ್ಮ ಪ್ರಾಂತಕ್ಕೆ ಯಜಮಾನರಾಗಿ ಬಂದಿದ್ರೆ, ನಾವು ಕೇಳ್ಕೊಂಡ್ರೆ ನಮ್ಮ ಮಕ್ಕಳಿಗೆ ಒಂದು ಬೂಟಿ ಕೊಟ್ಟು ನಿಮಗೆ ನಾವು ತಲೆ ಬಾಗ್ತೀರಿ, ನಮ್ಮ ಸೂಕ್ತವಾದ ಒಂದು ಬೆಲೆ ಕೊಟ್ಟು ಆ ನೀರಾವರಿ ಜಮೀನು ನಮ್ಮ ರೈತರಿಗೆ ಊಟ ಅದ್ರಲ್ಲಿ ತಿನ್ನೋದು ನಾವು. ಇನ್ನು ಬೇರೆ ಕಡೆ ಹೋಗಿ ನಾವು ಏನು ಮಾಡಕ್ ಆಗೋದಿಲ್ಲ. ಜಾನ ಹೊತ್ತು ನಾನು ಮಾತಾಡೋದಿಲ್ಲ. ರೈತರು ಉಳಿಸ್ಕೊಟ್ಟು.
ರೈತರು ಉಳಿಸ್ಕೊಟ್ಟು ಆ ಬಡವರು ಒಬ್ಬರು ರಿಯಲ್ ಎಸ್ಟೇಟ್ ದಂಧೆಗಾರರು 1 ಲಕ್ಷ, 2 ಲಕ್ಷ, 3 ಎಕರೆ, 5 ಎಕರೆ ಎಲ್ಲ ತಕೊಂಡು ಆ ಬಡವ್ರ ಬಗ್ಗರನ್ನೆಲ್ಲ ಹಾಳು ಮಾಡಿದ್ದಾರೆ. ಸಾವಿರ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು, ಯಜಮಾನರು ಇಬ್ರು ಇಟ್ಕೊಂಡು ಆ ಬಡವರಿಗೆ ನೇರವಾಗಿ ಹಣಾಚರಣೆ ಮಾಡಿ ಆ ಜಮೀನು ಬೆಲೆ ಆದಂತ ಬೆಲೆ ಕಟ್ಕೊಟ್ಟು ನಮ್ ತಾವು ಒಳ್ಳೇದ್ ಮಾಡ್ಬೇಕು ಅಂತ ನಾವು ಕೇಳ್ಕೊಳಕ್ ಬಂದಿರೋ ಅಷ್ಟೇ. ನಿಮ್ಮ ಮೇಲೆ ನಾವು ಇದು ಮಾಡಕ್ ಬಂದಿಲ್ಲ ಸ್ವಾಮಿ. ದಯವಿಟ್ಟು ನಮಸ್ಕಾರ.
ಏನು ನೀರಾವರಿ ಪ್ರದೇಶವನ್ನು ಕೈಬಿಡಿ. ಎರಡನೇದು ಏನು PSL company 520 ಎಕರೆ ಸರ್ಕಾರ ಏನು ಕೈಗಾರಿಕೆ ಜಮೀನು ಒಳಪಟ್ಟಿದೆ ಅಂತ ಹೇಳಿ ಸರ್ಕಾರದ ಅಂಕಿಅಂಶಗಳು ಹೇಳಿದೆ. ಆ 520 ಎಕರೆಗಳು ಕೂಡ ರೈತರಿಗೆ ಹಣ ಸೇರಿಲ್ಲ. 50,000, 10,000, 20,000 ಕೊಟ್ಬಿಟ್ಟು ಇವತ್ತು ಕೆಲವು ಪಾಣಿಗಳಲ್ಲಿ PSL ಕಂಪ್ನಿಯಿಂದ ಬಂದಿದೆ, ಪಾಣಿ ಅವರ ಹೆಸರಲ್ಲಿದೆ, ಕೆಲವರೆಲ್ಲ ಜಮೀನುಗಳಿದ್ದಾರೆ. ಹಾಗಾಗಿ KDBಯಿಂದ ಏನೇ ಅನುದಾನ ಬಂದರೂ ಕೂಡ ಅದು ಮೂಲ ರೈತ ಖಾತೆದಾರರಿಗೆ ಸೇರಬೇಕು ಅಂತೇಳಿ ನಾನು ಮಾನ್ಯ DC ಸಾಹೇಬರಲ್ಲಿ ಮತ್ತು ಸಚಿವರಲ್ಲಿ ವಿನಂತಿ ಮಾಡ್ತೀನಿ. ಮೂರನೇದು ಏನು ಇವತ್ತು ರೈತರು ಕೊಡಕ್ಕೆ ಸಿದ್ಧರಿದ್ದಾರೆ, ಆದರೆ ಗ್ರಾಮಗಳಲ್ಲಿ ಒಂದು ಪ್ರಚೋದನೆ ನೀಡುವಂತಹ ಸಮಸ್ಯೆ ಜಾಸ್ತಿ ಆಗ್ತದೆ. ಯಾವ ರೀತಿ ಅಂದರೆ 1000 ಕೊಡು, 2000 ಕೊಡು, ಕೋರ್ಟಲ್ಲಿ ಸ್ಟೇ ತರ್ತೀವಿ, ನೀನು 53 ಅರ್ಜಿ ಹಾಕಿದ್ಯಾ, 57 ಅರ್ಜಿ ಹಾಕಿದ್ಯಾ, ಆಗ ನಾವು ಅರ್ಜಿ ಕೊಡ್ತೀವಿ, ಸೈನ್ ಹಾಕ್ಕೊಡು, ಈ ರೀತಿಯಾದಂತಹ ಮಾಹಿತಿಗಳನ್ನು, ಸುಳ್ಳು ಮಾಹಿತಿಗಳನ್ನು ಕೊಟ್ಟು ಗ್ರಾಮದಲ್ಲಿ ಅಶಾಂತ ವಾತಾವರಣ ಸೃಷ್ಟಿ ಮಾಡ್ತಿದ್ದಾರೆ. ಒಂದು ಕಡೆ ಮಾಧ್ಯಮದಲ್ಲಿ ಕರ್ಕೊಂಡು ಬರೋದು, ನೀವು ಇದೇ ರೀತಿ ಕೇಳಬೇಕು, ಹೇಳೋಲ್ಲ ಅಂದರೆ ಹಾಂ ಬರಲ್ಲ, ಹಾಂ ನೋಡೋಣ, ಹಾಂ ಆಯ್ತು ಬಿಡು, ಈ ರೀತಿಯ ಒಂದು ದರ್ಪಗಳನ್ನು ಹಳ್ಳಿಗಳಲ್ಲಿ ತೋರ್ತಾ ಇದ್ದಾರೆ. ಹಾಗಾಗಿ ಪೊಲೀಸ್ ಇಂಟೆಲಿಜೆನ್ಸಿ ಇದೆ, ಪೊಲೀಸ್ ಇಲಾಖೆ ಇದೆ. ಇಂಟೆಲಿಜೆನ್ಸಿ ಮುಖಾಂತರ ಹಳ್ಳಿಗಳಲ್ಲಿ ಯಾರು ಈ ರೀತಿ ದರ್ಪ ತೋರ್ತಾ ಇದ್ದಾರೆ, ಯಾರು ಗಲಾಟೆ ಮಾಡ್ತಾ ಇದ್ದಾರೆ, ಯಾರು ಶಿಸ್ತು ಬಿಡ್ತಾ ಇದ್ದಾರೆ, ಅವರ ವಿರುದ್ಧ ಶಿಸ್ತು ರೀತಿಯ ಕ್ರಮ ಜರುಗಿಸಬೇಕು ಮತ್ತು ಅವರ ಮೇಲೆ ಅರ್ಜಿನ ಕೈಬಿಡಬೇಕು. ಯಾಕಂದ್ರೆ ಇವತ್ತು ಹಳ್ಳಿಗಳಲ್ಲಿ ಎಲ್ಲ ಪ್ರಶಾಂತವಾಗಿದ್ದ ಸಂದರ್ಭದಲ್ಲಿ ಬರೋದು, ಅರ್ಜಿ ಕೊಡೋದು, ಯೂಟ್ಯೂಬಲ್ಲಿ ಹಿಂಗೆ ಹೇಳ್ಬೇಕು ಅನ್ನೋದು. ಇದಕ್ಕೆ ಉದಾಹರಣೆ ಎಣ್ಣೆಗೂರು ಗ್ರಾಮದ ಗಲಾಟೆ. ಯಾಕಂದ್ರೆ ಎಣ್ಣೆಗೂರು ಗ್ರಾಮದ ಗಲಾಟೆ ಆಗಿತ್ತು, ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ಗಳಾಗಿತ್ತು. ಆ ರೀತಿ ಯಾರೇ ಸರ್ಕಾರದ ನೀತಿ ನಿಯಮಗಳನ್ನು ಏನು ಇವತ್ತು ಅವರು ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಪ್ರಜಾಪ್ರಭುತ್ವದಲ್ಲಿ ಅವರ ಹಕ್ಕುಗಳನ್ನು ಕೇಳಲಿ. ಇವತ್ತು ನಾವು ಕೂಡ ಮನವಿ ಮಾಡ್ತಾ ಇದ್ದೀವಿ, ಏನು ನೀರಾವರಿ ಪ್ರದೇಶವನ್ನು ಕೈ ಬಿಡಿ ಅಂತ. ಮತ್ತೆ ಗ್ರಾಮದ ಪುರಾತನ ದೇವಸ್ಥಾನಗಳಿದ್ದಾವೆ. ಇವತ್ತೊಂದು ಗ್ರಾಮ ಅಂದ್ರೆ ಒಂದು ದೇವಸ್ಥಾನ ಅಂದ್ರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಂದು ದೇವಸ್ಥಾನ, ಆ ದೇವಸ್ಥಾನವನ್ನು ಕೈ ಬಿಡಿ ಅಂತ ಕೇಳ್ತೀವಿ. ಹಾಗಾಗಿ ಏನು ಇವತ್ತು ಗ್ರಾಮಗಳಲ್ಲಿ ಪ್ರಚೋದನೆ ನೀಡುವಂತಹವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ನಾವು ಮಾನ್ಯ ಉಸ್ತುವಾರಿ ಸಚಿವರು ಮತ್ತೆ ಜಿಲ್ಲಾಧಿಕಾರಿಗಳ ಹತ್ರ ಕೇಳ್ತೀವಿ. ಮತ್ತೆ ಇನ್ನೊಂದು ಮನವಿ ಏನಂದ್ರೆ, ಇವತ್ತು ಬಹುತೇಕ 95% ಜನ ರೈತರು ಬೆಲೆ ಕಡಿಮೆ ಆಗ್ತಾ ಇದೆ. ಬೆಲೆ ಯಾಕೆ ಕಡಿಮೆ ಆಗ್ತದೆ? ಇವತ್ತು ನಮಗೆ 1 ಕೋಟಿ ಕೊಡ್ತೀರ, ಆ 1 ಕೋಟಿ ಕೊಟ್ಟರೆ ನಾವು 1 ಕೋಟಿ ಜಮೀನು ಕೊಡೋಕ್ಕಾಗಲ್ಲ. ಇವತ್ತು ನಾವು ಒಂದು ಸರಿ ರೈತ ಜಮೀನು ಕಳ್ಕೊಂಡ್ಮೇಲೆ ಮತ್ತೆ ಸಂಪಾದನೆ ಮಾಡೋದು ತುಂಬಾ ಕಷ್ಟ ಇದೆ. ಹಾಗಾಗಿ ಈಗ ದೇವನಹಳ್ಳಿ ಏರ್ಪೋರ್ಟ್ ಆಗಿರೋದ್ರಿಂದ ಮತ್ತೆ ಜಮಕೋಟೆ ಹೋಬಳಿ ಈಗ ಆಲ್ರೆಡಿ ಅನ್ನ ಜಮಕೋಟೆ ಹೋಬಳಿ ಯಾವ ರೀತಿ ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ನಕ್ಷೆ ಹಾಕಿದ್ರೆ ಅದು ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಇದೆ. ಒಂದು ಕಡೆ ಅಮರಾವತಿ ಯೂನಿವರ್ಸಿಟಿ ಮತ್ತೆ ಸುಂಡ್ರಳ್ಳಿ ಇದಾದ್ರೆ ತುಂಬಾ ಉನ್ನತ ಮಟ್ಟಕ್ಕೆ ಜಮಕೋಟೆ ಹೋಬಳಿ ಹೋಗುತ್ತೆ. ಹಾಗಾಗಿ.
ಸುಧಾಕರಣ್ಣ ಜಮಕೋಟೆ ಹೋಬಳಿಯನ್ನ ಎರಡನೇ ಬೆಂಗಳೂರು ಮಾಡಬೇಕು ಅಂತೇಳಿ ಹೊರಟಿದ್ದಾರೆ. ಜಮಕೋಟೆ ಹೋಬಳಿ ಉನ್ನತ ಮಟ್ಟದಲ್ಲಿ ಏರುತ್ತೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಯಾಕಂದ್ರೆ ಸುಧಾಕರಣ್ಣ ಶಿಡ್ಲಘಟ್ಟ ತಾಲೂಕಿನ ಮಗನಾಗಿ ಇಡೀ ಹಳ್ಳಿಗಳ ಎಲ್ಲ ಜೀವನಾಡಿಗಳು ಗೊತ್ತಿದೆ. ಹಾಗಾಗಿ ಏನು ಒಂದು 13 ಹಳ್ಳಿಗಳ ರೈತರ ಪರವಾಗಿ ಹಿಂದೆ ಹಿಂದೆ ಇರ್ತಾರೆ, ಮುಂದೆಯೂ ಇರ್ತಾರೆ. ಹಾಗಾಗಿ ನನ್ನದೊಂದು ಮನವಿ, ರೈತರು ಅಷ್ಟೇ, ಏನು ಯಾರೇ ಬಂದರು ಆ ಗ್ರಾಮದ VA ಕೇಳಿ, ಯಾರೇ ಕೇಳಿ, ತಹಸೀಲ್ದಾರ್ ಕೇಳಿ, ಇಲ್ಲ ಸಾಹೇಬ್ರು ಕೇಳಿ. ಈಗ ಸುಧಾಕರಣ್ಣ ಬೇರೆಯವರು ಬೇರೆ ಜಿಲ್ಲೆಗೆ ಹೋದ್ರೆ ಅಲ್ಲಿ ಬೆಂಗಳೂರಿಗೆ ಹೋಗ್ಬೇಕಪ್ಪ, ಇಲ್ಲ ಅಲ್ಲಿ ಹೋಗ್ಬೇಕಪ್ಪ ಅನ್ನೋದೇನಿಲ್ಲ. ಯಾವಾಗಲಾದ್ರೂ ಕೂಡ ಚಿಂತಾಮಣಿ ಶನಿವಾರ ಬಂದು ಸಿಗ್ತಾರೆ, ಭಾನುವಾರ ಸಿಗ್ತಾರೆ. ಅಣ್ಣ ಹಿಂಗೆ ಹೇಳ್ತಾ ಇದ್ದಾರೆ, ಅಣ್ಣ ಹಿಂಗಿದೆ, ಏನು ನೇರವಾಗಿ ಸಚಿವರ ಹತ್ರ ಮಾತಾಡಿ ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಳ್ಳಿ. ಅದು ಬಿಟ್ಟು ಯಾರೊಬ್ರು ಬಂದರು ಹಿಂಗೆ ಹೇಳೋದು, ವಿಡಿಯೋ ಮಾಡೋದು, ಮತ್ತೆ ಈ ರೀತಿ ಅವಕಾಶ ಕೊಡಬಾರ್ದು. ಅಂಥವ್ರ ಮೇಲೆ ಏನು ಜಿಲ್ಲಾಡಳಿತ ಕಟ್ಟುನಿಟ್ಟಾಗಿ ಕ್ರಮ ಜರುಗಿಸ್ಬೇಕಂತೇಳಿ ಈ ಮಾತನ್ನು
PSL company ಈ ಥರ ಬರ್ತಾ ಇದೆ ಸರ್. ಆ ಥರ ಬರ್ತಾ ಇದೆ ಸರ್. ನಮ್ಮ ಕುಡಿರೆಲ್ಲ ಅದು 1.25 ಲಕ್ಷ ಹಾಕಿದ್ದಾರೆ ಸರ್ ಎಕರೆಗೆ.
ಕೇಳ್ಕೊಳ್ತಾ ಇದ್ದೀನಿ ಅಂದ್ರೆ, ಪ್ರತಿಯೊಂದು ಮನೆಗೂ ಯಾರು ಎಜುಕೇಶನ್ ಮಾಡಿ ಮನೇಲಿದ್ದಾರೋ ಅವ್ರಿಗೊಂದು ಗೌರ್ಮೆಂಟ್ ಉದ್ಯೋಗ ಕೊಡಿಸ್ಕೊಡ್ಬೇಕಂದ್ಬಿಟ್ಟು ತಮ್ಮಲ್ಲಿ ಎಲ್ಲ ಕಳಕಳಿ.
ಇದು ಹೊಸೂರು ಕೆರೆ ಅದ್ರಾಗ ನನ್ನ 3 ಎಕರೆ ಜಮೀನು. ಆ ಟೈಮ್ನಲ್ಲಿ ನನ್ನ ಗಂಡ ಸತ್ತೋದ್ನು, ನನ್ನ ಮಗಳು ಆಕ್ಸಿಡೆಂಟ್ ಆಯ್ತು. ಆವಾಗ ಹೋಗಿ ನನ್ನ ಕಷ್ಟ ಬಂತು. ನಾನು ಹೋಗಿ ಸುರೇಶಪ್ಪನ ಅವರ ಶಂಕರಪ್ಪನ ಅವರೆಲ್ಲ ಇದ್ರು. 2 ಲಕ್ಷಕ್ಕೆ ನಾನು ಕೇಳಿದ್ನಿ. ಹೆಬ್ಬೆಟ್ಟು ನಂಗೆ ಬರೋದು, ನನಗೆ ಓದಿಲ್ಲ, ನನ್ನ ಪ್ರಪಂಚ ಆಡಳಿತ ನಂಗೆ ಗೊತ್ತಿಲ್ಲ. 2 ಲಕ್ಷ ಕೊಟ್ಟು 3 ಎಕರೆ ಅವ್ರಿಗೆ ಹೆಬ್ಬೆಟ್ಟು ಹಾಕ್ಸ್ಕೊಂಡ್ರು. ನನಗೆ ಏನು ಹಾಕ್ಸ್ಕೊಂಡ್ರು, ನನ್ನ ಕಷ್ಟ ಬಂದಲ್ಲಿ ಅವ್ರು 2 ಲಕ್ಷ ಕಾಸು ಕೊಟ್ಟವ್ರೆ ಅಂತಂದೇಳಿ ನಾನು 2 ಲಕ್ಷ ಇಸ್ಕೊಂಡು ನನ್ನ ಕಷ್ಟ ನನ್ನ ಪರಿಹಾರ ಅವಾಗ ಮಾಡ್ಕೊಂಡೆ. ಅದೇ ಟೈಮ್ನಾಗ ನನ್ನ ಮಗನ TB ಕಾಯಿಲೆ, ಗಂಡು ಸತ್ತೋದ್ನು, ಮಗಳಿಗೆ ಆಕ್ಸಿಡೆಂಟ್ ಆಯಿತು. 2 ಲಕ್ಷ ಅವ್ರ ಹತ್ರ ನಾನು ಕಾಸು ಇಸ್ಕೊಂಡಿದ್ದೆ, 3 ಎಕರೆ ಜಮೀನು ಹೊಸೂರು ಕೆರೆ ಹತ್ರ. ಅವರು ಯಾರು ಏನು ಮಾಡ್ಕೊಂಡವ್ರು ಅನ್ನೋದು ನಂಗೆ ಗೊತ್ತಿಲ್ಲ. ಆದರೂ ಪಾಣಿ ಮ್ಯೂಟೇಷನ್ ಎಲ್ಲ ನನ್ನ ಹೆಸರಿನಾಗ ಬರ್ತಾನೆ ಇದೆ. ನನಗೆ ನೀವು ನ್ಯಾಯ ಕೊಡಬೇಕು, ನ್ಯಾಯ ತೋರಿಸ್ಕೊಡ್ಬೇಕು.